ಇವತ್ತಿನ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ.
ತಿಕ್ಕ ಯಾಕೆ ಉರಿಸ್ತಾ?
ಏನಪ್ಪ
И про любовь.
ಅಂದ್ರೆ ಗೈಸ್ ನೋಡಿ, ನಮ್ ಚಿಂಟು ಮತ್ತೆ ಇವರು ಯಾವ ತರ ಬಟ್ ಯಾವ ತರ ಜಗಳ ಆಡ್ತಾರೆ ಅಂತಂದ್ರೆ, ಆ ಇವ್ರಿಬ್ರು ಹಿಂಗ್ ಜಗಳ ಆಡಿದ್ರು ಇವ್ನ್ ಮಾತ್ರ ನೋಡಿ ಗೈಸ್ ಜಗ್ ಮನ್ಗಿದಾನೆ ಅಂತಂದ್ರೆ ಆರಾಮ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಮನ್ಗೋನೆ ಗೈಸ್. ನೋಡಿ ಅವಾಗಿಂದ ಈ ಚಿಂಟು ಮಾಡೋ ಕೆಲ್ಸ ಇಲ್ಲ ಅಲ್ಲಿ. ನಮ್ಮ ಹೆಸರೇನಿದು? ಹೆಸರೇನು?
ಮುಂಬೈ ಅಂತ.
ಹೆಸರೇನಿದು ಗೈಸ್? ಬನ್ನಿ ಆಚೆಗೊಮ್ಮ. ಏನ್ ಬಂದ್ರೆ ಗೈಸ್, ಇದು ಬಟ್ಟೆ, ಕೆಲ್ಸದ ಬಟ್ಟೆ ಇದು ನೋಡಿ ಗೈಸ್. ನಮ್ ಇತಿಹಾಸ ಬಂದ ಇವಾಗ ಬಾಗ್ಲು ತೆಗೆದ್ಬಿಟ್ಟು ಇಷ್ಟ ಗಂಟೆ ಮನಿ ಕರೀದೆ ಇವಾಗ ಎದ್ದೋದೆ
ಇವಳ್ಯಾರು?
ನೋಡಿ ಗೈಸ್. ಬನ್ನಿ ಗೈಸ್, ಈಗ ಆಚೆ ಮದುವೆ ಚೌಟ್ರಿ ತೋರಿಸ್ತೀನಿ ಗೈಸ್. ಅವ್ರ ಅವ್ರು ಜಗಳ ಆಡ್ತವ್ರೆ ನೋಡಿ ಗೈಸ್. ಮದುವೆ ಚೌಟ್ರಿ ಕೆಲ್ಸ ಬಂದಿದೀವಿ, ಕೆಲಸ ಮಾಡೋದ್ ವಿಡಿಯೋ ಮಾಡೋಕಾನಿಲ್ಲ. ಈ ನೈಟ್ ಹೊತ್ತು ಗೈಸ್, ಈ ಬಡ್ಡೆ ಎರಡು ಗಂಟೆ ಐತೈತೆ ಗೈಸ್. ಆದ್ರೂ ನೋಡಿ ಇಲ್ಲಿ ಇವನ್ ಇವನ್ ಕಿತ್ತಾಡೋದು, ಇತ ಇವನ್ ಇವನ್ ಕಿತ್ತಾಡೋದು, ಇವನ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾತ್ರ ನಿದ್ದೆ ಮಾಡಲ್ಲ ಗೈಸ್. ಯಾವ ತರ ಆಡ್ತಾರ ಅಂದ್ರೆ ಇಲ್ಲೆಲ್ಲ ನಮ್ ಇತಿಹಾಸ ಕಡೆ ಆಯ್ತಲ್ಲ ಗೈಸ್. ನೋಡಿ ಯಾವ ತರ ಬರ್ತಾರೆ ಅಂದ್ರೆ, ಅವ್ರ್ಯಾರಲ್ಲ, ಅವ್ರ್ಯಾರು ಅವ್ರ್ಯಾರು ಅವ್ರ ಹೆಸ್ರೇ ಅಲ್ಲ, ಅವ್ರ ಹೆಸ್ರೇನು
ಸಟ್ಟಿ ಗಾಂಡು.
ಗೈಸ್? ಆ ನಮ್ಮ ದರ್ಸು ಮನ್ಗಿದಾನೆ ನೋಡಿ. ಕಚ್ಚಾ ಗುಳಿ ಕೊಟ್ರು ಎದಳಲ್ಲ ಗೈಸ್ ನೋಡಿ. ಈ ಎಲ್ಲರೂ ಊಟ ನೋಡಿ ಗಾಯ್ಸ್. ಈ ವೈದ ಪಾಪತಿ ಅವಾಗಿಂದ ನಿದ್ದೆ ಮಾಡಕ್ ಬಿಡ್ತಿಲ್ಲ ಬಿಟ್ಟು ಅಲ್ತವನೆ.
ಬನ್ನಿ ಬನ್ನಿ ನೀವ್ ಯಾರು ಗನ್ಸಿರ ನೀ?
ಗೇಟ್ ಗೇಟ್ ಅಲ್ಲಾಡಿಸ್ಬಿಟ್ಟು ನನ್ ಮಕ್ಳು ಅಲ್ಲಿ ಹೋಗಿ ಯಾವ ತರ ಮಟ್ಟಕ್ ದಬ್ಬಾಕಂತವ್ರೆ ನೋಡಿ ಗೈಸ್. ಇವತ್ತು ಇವ್ರಿಬ್ರದೇ ಕಂಟೆಂಟ್ ಜಾಸ್ತಿ. ಇವ್ರು ಜಾಸ್ತಿ ತಗೋದ್ರೆ ಗೈಸ್ ಇನ್ನೂ ಜಾಸ್ತಿ ಆಡ್ತಾರೆ. ಬನ್ನಿ ಆಚೆಗೆ ಹೋಗೋ ಈಗ ನಾವು ಗೈಸ್. ನೋಡಿ ಅಪ್ ಇವೆಲ್ಲ ಮಿಸ್ ಗೈಸ್, ಮಿಕ್ಕಿರೋ ಊಟಗಳು ಇವೆಲ್ಲ ಗೈಸ್. ಇದು ಗೈಸ್ ನೋಡಿ, ಇದೇ ಅಡಿಗೆ ಮನೆ ನೋಡಿ. ಇಲ್ಲೆಲ್ಲ ಅಡಿಗೆ ಮನೆ ಇದೆ ಗೈಸ್. ದೊಡ್ಡ ಹಾಲು ಗೈಸ್ ಇದು ಗೈಸ್. ನೋಡಿ ಚಿನಿಮಿಣಿ ತರ ಬದವನೆ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಹ್ಮ್ ಇತಿಹಾಸ ಇತಿಹಾಸ ಹಲೋ. ಹ್ಮ್ ಬನ್ನಿ ಗೈಸ್, ಈಗ ಅಲ್ಲಿ ರೂಮ್ ಮಾಡಕ್ಕಮ್ಮ. ಇವನ್ ಮಾತ್ರ ಗೈಸ್ ಏನೋ ಬಂದೈತೆ ನಮ್ಮ ಇವನ್ಗೆ. ಅಲ್ಲಿ ಅಲ್ಲ ನೋಡಿ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಏಯ್ ಗೈಸ್ ನೋಡಿ, ಇವ್ರು ನಮ್ಗೆ ಆಟ ಆಡಕ್ ಬಿಟ್ಬಿಟ್ಟು ಇಬ್ರು ಮನಿಕತ್ತವ್ರೆ. ಎಂತ ಬಾ ಎದ್ದಳೆಯಾ, ಏನೇ ಮನಿಗೆ. ಅಯ್ಯೋ ಇದ್ಯಾಕುಲ ಹರ್ಚಿರಿ, ಭಯ ಆಯ್ತು ಬಡ್ಡಿ ಹರ್ಚಿಡಿ. ಅಯ್ಯೋ ಬನ್ನಿ ಗೈಸ್, ಈಗ ಅಲ್ಲಿ ಅಲ್ಲಿಗೆ ನೋಡಿ ಗೈಸ್, ಇದು ಇಷ್ಟುದ್ದ ಐತೆ ವಾಲು ಹಾಲು ಅಡಿಗೆ ಮನೆದು. ಬನ್ನಿ ಗೈಸ್, ಇನ್ನು ಮುಂದೆ ತೋರಿಸಿ ಏನೈತೆ ಅಂತ. ಇದು ಗೈಸ್ ನೋಡಿ, ಮೇಲ್ಗಡೆ ಹೋಯ್ತಾ ಇದ್ರೆ ಗೈಸ್. ಈ ಹಾಲೆ ಮಂಟಪ ರೆಡಿ ಮಾಡ್ಬಿಟ್ಟಾರಕಲ್ಲ ಗೈಸ್. ನೋಡಿ ಇನ್ನು ಎಲ್ಲ ರೆಡಿ ಮಾಡ್ತವ್ರೆ. ಇದೇ ಗೈಸ್ ಎಂಟ್ರೆನ್ಸ್, ಇದು ಎಂಟ್ರೆನ್ಸ್ ಹಿಂಗೆ ಕಾಣ್ತದೆ ನೋಡಿ ಗೈಸ್. ಇದು ಯಾವುದು ಅಂದ್ರೆ ಗೈಸ್ ಚೌಟ್ರಿ ಹೆಸರು ಬಿ ಜಿ ಎಸ್ ಅಂತ ನೋಡಿ. ಅಲ್ಲಿ ದೇವಸ್ಥಾನ ಮುಂದೆ ನೋಡಿ ಗೈಸ್, ದೇವ್ರ ಫೋ ದೇವ್ರ ಫೋಟೋ ಎಲ್ಲ ಹಾಕಿದ್ದಾರೆ ನೋಡಿ. ನಮ್ಮ ಗಣಪತಿ ಇದ್ದಾರೆ ಗೈಸ್. ಬನ್ನಿ ಗೈಸ್ ಒಳಕಮ್ಮ. ಈಗ ಅಲ್ಲಿ ಎಲ್ಲ ರೆಡಿ ಮಾಡ್ತಾರೆ ಗೈಸ್. ಗೈಸ್ ಇವರಿಂದಾಗಿ ಮೇಲ್ಗಡೆ ಬೀಳ್ಸ್ಕೊ ಬಂದು ನೋಡಿ, ಈ ನಮ್ಮ ಮಕ್ಕಳು ಆದ್ರೂ ಸೋಕಿ, ಆದ್ರೂ ಈ ನಮ್ಮ ಮಕ್ಳು ಸೋಕಿ. ಬನ್ನಿ ಗೈಸ್ ಒಳಕಮ್ಮ, ಮುಚ್ಕೊಂಡ್ ಬಾರಲ್ಲ ಗೈಸ್. ನೋಡಿ ಈಗ ಮನಿಕವಂತ ಬರ್ತಾವೆ ಗೈಸ್ ಒಳಕ್ಕೆಲ್ಲ. ಆದ್ರೆ ನಮ್ಮ ಇವನ್ ಮಾತ್ರ ಗೈಸ್ ಶಿವನ್ ದೇವ್ ಶಿವನ್ ಪಾದ ಕೊಡ ಕೊಡೋನೆ ಮನಿಕಬಿಟ್ಟು.
ನಾನು ಮನೆ ಕಟ್ಬಿಟ್ಟೆ ಬರಲ್ಲ ಅಂದ್ಬಿಟ್ಟು ಅವ್ನು ಬಾತ್ರೂಮ್ ಬರ್ತೀನಿ ನಾನು.
ಗೈಸ್ ನಮ್ ಚಿಂಟುಕ್ ಇವತ್ತು ಮನಿಗೆ ಹೋಗಿ ಬಿಡ್ಬಾರ್ದು ಅಂತ ನಾವೇ ಡಿಸೈಡ್ ಮಾಡಿದ್ದು. ಎಂತಕ್ಕೆ ಅಂತಂದ್ರೆ ಅವ್ನು ಫೋನ್ ಕೊಂಡಿಲ್ಲ, ಅವನು ಅವ್ನ ಫೋನ್ ನಾನು ನೋಡಿಕ್ಕೆ ಚಾರ್ಜರ್ ಫೋನಲ್ಲಿ ಹತ್ತರಿಂದ ಫೋನ್ ಕೊಂಡಿಲ್ಲ. ಮನಿಗೆ ಹೋಗಿ ಬಿಡ್ಬಾರ್ದು ಅಂದ್ಬಿಟ್ಟು ಕಾಟ ಕೊಡ್ತಾವಿ. ಈಗ ಆಲೆ ಹಬ್ಬಬ್ಬ ಅಂತಂದ್ರೆ
ಗೈಸ್ ನೋಡಿ ಗೈಸ್, ಇವ್ರದಲ್ಲಿ ಎಷ್ಟು ಚಾರ್ಜ್ ಐತೆ ಗೈಸ್.
ಎರಡೂವರೆ, ಈಗ ಮೂರು ಗಂಟೆ ಆದ ಗೈಸ್ ಮನಿಕತ್ತೀವಿ.
ಇವ್ರಲ್ಲಿ ನಲ್ವತ್ಮೂರು ಇದ್ರು. ನಲ್ವತ್ಮೂರು ಐತೆ ಗಾಯ್ಸ್, ನಲ್ವತ್ಮೂರು ಪರ್ಸೆಂಟ್ ಅಲ್ಲಿ ಗಾಯ್ಸ್.
ಯಾರ್ದು
ನೋಡಿ ಗೈಸ್, ನಲ್ವತ್ಮೂರು ಗೈಸ್.
ನನ್ನ ಗಾಯ್ಸ್ ಸ್ವಿಚ್ ಸ್ವಿಚ್ ಆಫ್ ಆಗಲ್ಲ ಆಗ್ತಿದೆ ಗಾಯ್ಸ್.
ಅವನು
ನೋಡಿ ಗಾಯ್ಸ್, ಇದು ಸರಿಯಾದ ತಪ್ಪ ಗಾಯ್ಸ್.
ಸೋದಿಗೆ ಗೈಸ್ ಅವನು.
ಗೈಸ್ ಏನಪ್ಪ ಅಂದ್ರೆ ಗೈಸ್ ಇಷ್ಟೆಲ್ಲ ಆಯಿತು. ಇನ್ನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ tata bye bye see you. ಹಾಗೆಯೇ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಇನ್ನು ಮುಂದಿನ ಬ್ಲಾಗಲ್ಲಿ.